ನಮಸ್ಕಾರ ಸ್ನೇಹಿತರೆ, My Point You Tube channel ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತನಾಡೋಕೆ ಬಂದಿದ್ದೀನಿ ಅಂದರೆ ಗೊರಕೆ. ಗೊರಕೆ ಅಂದರೆ ಕೆಲವರಿಗೆ ತಮಾಷೆ ಅನಿಸ್ಬೋದು, ಆದರೆ ತಮಾಷೆ ವಿಷಯ ಅಲ್ಲ ಸ್ನೇಹಿತರೆ. ಗೊರಕೆಯಿಂದಾಗಿ ಸುಮಾರು ಜನ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿರ್ತಾರೆ, ಮುಜುಗರಕ್ಕೂ ಕೂಡ ಈಡಾಗಿರ್ತಾರೆ. ಇದನ್ನು ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಹಾಗಿದ್ದರೆ ಗೊರಕೆ ನಿಯಂತ್ರಿಸೋಕ್ಕಾಗಲ್ವಾ? ಗೊರಕೆ ನಿಯಂತ್ರಿಸ್ಬೋದಂದರೆ ಏನು ಮಾಡಬೇಕು? ಎಲ್ಲದರ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ, ವಿಡಿಯೋನ ಫುಲ್ ನೋಡಿ. ಗೊರಕೆ ನಿಯಂತ್ರಿಸೋ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಗೊರಕೆ ಯಾಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಹೆಚ್ಚಿನವರಿಗೆ ದಿನವಿಡೀ ಒತ್ತಡದಿಂದ ರಾತ್ರಿ ಮಲಗಿದಾಗ ಗೊರಕೆ ಬರುವುದು ಸಾಮಾನ್ಯವಾಗಿದ್ದು, ಗೊರಕೆಯನ್ನು ನಿಯಂತ್ರಿಸಲು ನೀವು ಕೆಲವು ಜೀವನಶೈಲಿಯನ್ನು ಬದಲಾವಣೆ ಮಾಡಿಕೊಳ್ಬೇಕು. ಅಂತಹ ಜೀವನಶೈಲಿ ಯಾವುದು, ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದು, ಹೆಚ್ಚಾಗಿ ಈರುಳ್ಳಿ ತಿನ್ನಿ ಸ್ನೇಹಿತರೆ. ನೀವು ಪ್ರತಿನಿತ್ಯ ಬಳಸುವ ಆಹಾರದಲ್ಲಿ ಈರುಳ್ಳಿ ಪ್ರಮಾಣ ತುಂಬ ಜಾಸ್ತಿ ಇರಲಿ. ಯಾಕೆಂದರೆ ಈರುಳ್ಳಿಯಲ್ಲಿ ಉತ್ಕರ್ಷಣ ರೋಗ ನಿರೋಧಕ ಸಮೃದ್ಧಿಯಾಗಿದ್ದು, ಸೋಂಕು ಉಂಟು ಮಾಡುವ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡಲು ಈರುಳ್ಳಿ ಸಹಾಯ ಮಾಡುತ್ತದೆ ಮತ್ತು ಗಂಟಲಿನ ದಟ್ಟಣೆಯಿಂದ ಮುಕ್ತಗೊಳಿಸಲು ಇದು ಸಹಾಯ ಮಾಡುತ್ತದೆ ಸ್ನೇಹಿತರೆ. ಆದ್ದರಿಂದ ನೀವು ಉಪಯೋಗಿಸುವ ಆಹಾರದಲ್ಲಿ ಹೆಚ್ಚು ಈರುಳ್ಳಿ ಇರುವಂತೆ ನೋಡಿಕೊಳ್ಳಿ. ಎರಡನೇದು, ಶುಂಠಿಯನ್ನು ಅಧಿಕವಾಗಿ ಬಳಸಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಶುಂಠಿಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ಏಜೆಂಟಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಲಾಲಾರಸವನ್ನು ಹೆಚ್ಚು ಬಿಡುಗಡೆ ಮಾಡುತ್ತದೆ. ಇದರಿಂದ ಗಂಟಲು ಶಮನಗೊಂಡು ಗೊರಕೆ ತಡೆಯಲು ಸಹಾಯ ಮಾಡುತ್ತದೆ ಸ್ನೇಹಿತರೆ. ಹಾಗಾಗಿ ಶುಂಠಿ ಬಳಸುವುದರ ಮೂಲಕ ಗೊರಕೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ಮೂರನೇದು, ಬಾಳೆಹಣ್ಣು ಮತ್ತು ಅನಾನಸ್ಸು. ಬಾಳೆಹಣ್ಣು ಮತ್ತು ಅನಾನಸ್ ತಿನ್ನೋದ್ರಿಂದ ಚಯಾಪಚಯ ಕ್ರಿಯೆ ಸಮೃದ್ಧಿಯಾಗಿ ನಮ್ಮ ದೇಹದಲ್ಲಿ ನಡೀತದೆ. ಇದರಿಂದ ಯಾವುದೇ ಅಡೆತಡೆ ಇಲ್ಲದೆ ಆರಾಮವಾಗಿ ನಿದ್ರಿಸ್ಬೋದು. ಆರಾಮವಾಗಿ ನಿದ್ರಿಸುವುದರಿಂದ ನಮ್ಮ ಗೊರಕೆಯ ಪ್ರಮಾಣವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು ಸ್ನೇಹಿತರೆ. ಇನ್ನು ಊಟದ ವಿಷಯಕ್ಕೆ ಬರೋದಾದರೆ ಸ್ನೇಹಿತರೆ, ನಾವು ಗಟ್ಟಿ ಆಹಾರವನ್ನು ತಿನ್ನೋದನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕಾಗುತ್ತೆ. ಅದರ ಬದಲು ಹಸಿ ಆಹಾರ ಅಂದರೆ ಹಣ್ಣು ತರಕಾರಿ ತಿನ್ನೋದ್ರಿಂದ ನಮ್ಮ ದೇಹದ ಮೆಟಬಾಲಿಸಮ್ ಕ್ರಿಯೆಯನ್ನು ಇನ್ಕ್ರೀಸ್ ಮಾಡ್ಬೋದು. ಇದರಿಂದಾಗಿ ನೆಮ್ಮದಿಯಾಗಿ ನಾವು ನಿದ್ರಿಸ್ಬೋದು ಸ್ನೇಹಿತರೆ. ಇನ್ನು ಅರಿಶಿಣದ ವಿಚಾರಕ್ಕೆ ಬರೋದಾದರೆ, ಅರಿಶಿಣ ಪಾರಂಪರಿಕವಾಗಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಇದನ್ನು ಬಳಸುವುದರಿಂದ ಅನೇಕ ಕಾಯಿಲೆಗಳನ್ನು ಗುಣಪಡಿಸ್ಬೋದು. ಅದೇ ರೀತಿ ಗೊರಕೆ ನಿಯಂತ್ರಿಸಲು ಕೂಡ ಅರಿಶಿಣ ಸಹಾಯ ಮಾಡ್ತದೆ. ಅದು ಹೇಗೆಂದರೆ, ಅರಿಶಿಣದಲ್ಲಿ ಉರಿಯೂತದ ಗುಣಲಕ್ಷಣವನ್ನು ಹೊಂದಿದ್ದು, ಇದು ಗಂಟಲನ್ನು ಶಮನಗೊಳಿಸಿ ಸಹಾಯ ಮಾಡುತ್ತದೆ. ಬೆಚ್ಚಗಿನ ಹಾಲಿಗೆ ಎರಡು ಚಮಚ ಅರಿಶಿಣ ಪುಡಿಯನ್ನು ಬೆರೆಸಿ ಮಲಗುವ ಮೂವತ್ತು ನಿಮಿಷಗಳ ಮೊದಲು ಕುಡಿಯಿರಿ. ಇದರಿಂದ ಗೊರಕೆಯ ಪ್ರಮಾಣ ಕಡಿಮೆಯಾಗುತ್ತದೆ.
ಜೇನುತುಪ್ಪ ಮತ್ತು ಅರಿಶಿನ ಇವೆರಡೂ ಕೂಡ ಮಾನವನ ದೇಹಕ್ಕೆ ಸಂಜೀವಿನಿ ಅಂತಲೇ ಹೇಳ್ಬೋದು. ಎರಡರಲ್ಲೂ ಕೂಡ ವಿಶೇಷ ಗುಣಗಳು ಹೊಂದಿದ್ದು ದೇಹಕ್ಕೆ ತುಂಬಾ ಸಹಾಯಕವಾಗುತ್ತದೆ. ಜೇನುತುಪ್ಪವನ್ನು ಪ್ರತಿದಿನ ಮಲಗುವ ಮುನ್ನ ಬಿಸಿ ನೀರಿನಲ್ಲಿ ಅಥವಾ ಚಹಾದಲ್ಲಿ ಜೇನುತುಪ್ಪವನ್ನು ಸೇವಿಸಿ ಕುಡಿಯುವುದರಿಂದ ಗಂಟಲು ಸಡಿಲವಾಗಿ ನಿದ್ರಿಸಲು ಅನುಕೂಲ ಮಾಡಿಕೊಳ್ಳುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೆಲ್ಲ ವಿಷಯ ತಿಳ್ಕೊಂಡ್ರಿ ಗೊರಕೆ ನಿಯಂತ್ರಿಸಲು. ಇವೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡುತ್ತೆ ಅಂತ ನಾನು ಹೇಳ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ My Point You Tube channel. ನಮಸ್ಕಾರ ಸ್ನೇಹಿತರೆ.